PoK ಒಂದಲ್ಲ ಒಂದು ದಿನ ಭಾರತಕ್ಕೆ ಸೇರೇ ಸೇರುತ್ತೆ. ರಕ್ಷಣಾ ಸಚಿವ rajnath singh ಹೇಳಿಕೆ ಇದು. PoK ಮೇಲೆ ದಾಳಿ ಮಾಡಿ ಆಕ್ರಮಿಸಿಕೊಳ್ಳುವ ಅಗತ್ಯ ಇಲ್ಲ, ಅದು ಹೇಗಿದ್ರೂ ನಮ್ಮದೇ, ನಮಗೆ ಸೇರೇ ಸೇರುತ್ತದು. PoK ಸ್ವತಃ ನಾನು ಭಾರತ ಅಂತ ಹೇಳುತ್ತೆ. PoK ಭಾರತಕ್ಕೆ ಸೇರುವಂತಹ ಕಾಲ ಬಂದೇ ಬರುತ್ತೆ. ನಾವು ಬಯಸಿದರೆ ಪಾಕಿಸ್ತಾನವನ್ನು ಗುರಿಯಾಗಿಸಿಕೊಳ್ಳಬಹುದು, ನಾಗರಿಕರನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಬಹುದು, ಆದರೆ ನಾವು ದಾಳಿ ಮಾಡಿ ಆಕ್ರಮಣ ಮಾಡಿಕೊಳ್ಳುವುದಿಲ್ಲ. ಭಾರತದ ಈ ಗುಣವನ್ನು ನಾವು ಯಾವತ್ತಿದ್ರೂ ಉಳಿಸಿಕೊಳ್ಳಬೇಕು. ಉಗ್ರರು ಅಮಾಯಕರನ್ನ ಧರ್ಮದ ಹೆಸರಲ್ಲಿ ಕೊಂದು ಹಾಕಿದ್ರು. ನಾವು ಯಾರನ್ನು ಕೂಡ ಅವರ ಧರ್ಮ ನೋಡಿ ಕೊಂದಿಲ್ಲ, ಆದರೆ ಅವರ ಕೆಲಸಗಳನ್ನು ನೋಡಿ ಕೊಂದಿದ್ದೇವಷ್ಟೇ ನಾವು ಅಂತ ಹೇಳಿ rajnath singh ಮೊರಾಕೋದಲ್ಲಿ ಮಾತನಾಡಿದ್ದಾರೆ.
PoK अपने आप आएगा, चिंता क्यों करते हैं? PoK में अब डिमांड होने लगी। आपने सुना होगा एक दो बार कुछ लोगों ने नारेबाजी की थी। 5 साल पहले एक बार इंडियन आर्मी को कश्मीर वैली में मैं संबोधित कर रहा था एक कार्यक्रम को, उस समय ही मैंने कहा था कि PoK को आक्रमण करके हड़पने की जरूरत नहीं पड़ेगी, वो तो हमारा पड़ोसी है ही, वो हमारा है ही PoK। और PoK के लोग स्वयं ये कहें।